ಕರಾವಳಿ ಜಿಲ್ಲೆಗಳ ಸೌಹಾರ್ದ ವಾತಾವರಣ ಸೃಷ್ಟಿಗೆ ಕೆಪಿಸಿಸಿ ಉಡುಪಿಗೆ ನಿಯೋಗ ಕಳುಹಿಸಿದೆ. ಉಡುಪಿ ಕೃಷ್ಣಮಠ ಜಾಮಿಯಾ ಮಸೀದಿ ಮದರ್ ಆಫ್ ಸೋರೋಸ್ ಚರ್ಚಿಗೆ ಭೇಟಿ ಕೊಟ್ಟ ನಂತರ ವಿವಿಧ ಸಂಘ ಸಂಸ್ಥೆಗಳ ಸಭೆಯನ್ನ ನಡೆಸಿವೆ. ಮಾಧ್ಯಮಗಳ ಜೊತೆ ಮಾತನಾಡಿದ ನಿಯೋಗದ ಪ್ರಮುಖರು ಅಂತಿಮ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಉಡುಪಿ ಜಿಲ್ಲೆಯ ಎರಡು ದಿನದ ಪ್ರವಾಸದ ಬಗ್ಗೆ ವಿಧಾನ ಪರಿಷತ್ ಮಾಜಿ ಸಭಾಪತಿ ವಿಆರ್ ಸುದರ್ಶನ್ ಮಾತನಾಡಿ, ಕೋಮು ಸೂಕ್ಷ್ಮ ಜಿಲ್ಲೆ, ಶಿಕ್ಷಣ ಮುಂದೆ ಇದೆ. ಹೇಟ್ ಸ್ಪೀಚರ್ಸ್ಗೆ ಯಾರೂ ಕೂಡ ಬೆಂಬಲ ಪ್ರಚಾರ ಕೊಡದಿದ್ರೆ ಕರಾವಳಿ ಅಭಿವೃದ್ಧಿಗೆ ಸಹಾಯವಾಗುತ್ತದೆ. ಎರಡು ಶೇಕಡ ಜನ ವಾತಾವರಣ ಅಧ್ವಾನ ಮಾಡುವುದು, ತೊಂಬತ್ತು ಶೇಕಡ ಜನ ಮೌನ ವಹಿಸುವುದು ನಡೆಯುತ್ತಿದೆ. ಒಂದೇ ಪಕ್ಷದ ಗೆಲುವು ಜಿಲ್ಲೆಯ ಅಭಿವೃದ್ಧಿಗೆ ಅಪಾಯಕಾರಿ. ಕರಾವಳಿ ಜನರು ಮತದಾರರು ಪರಿವರ್ತನೆ ಆಗಬೇಕು, ಸಾಮಾಜಿಕ ಜವಾಬ್ದಾರಿ ನಿರ್ವಹಿಸಲು ಕಾಂಗ್ರೆಸ್ಗೆ ಅವಕಾಶ ಮಾಡಬೇಕು ಎಂದಿದ್ದಾರೆ. ಇದೇ ವೇಳೆ ರಾಜ್ಯಸಭಾ ಸದಸ್ಯ ಡಾಕ್ಟರ್ ನಾಸೀರ್ ಹುಸೇನ್ ಮಾತನಾಡಿ, ಬುದ್ಧಿವಂತರ ಜಿಲ್ಲೆಯಲ್ಲಿ ಕೋಮು ಗಲಭೆ ನಡೆಯುತ್ತಿರುವುದು ಚಿಂತೆಯ ವಿಚಾರವಾಗಿದೆ. ಆರ್ಥಿಕ ಹೊಡೆತ ಹೂಡಿಕೆಗೆ ಹಿನ್ನಡೆಯಾಗುತ್ತಿದೆ. ಗಲಭೆಕೋರರಿಗೆ ಸೂಕ್ತ ಶಿಕ್ಷೆ, ಕಾನೂನು ಕ್ರಮ ಆಗಬೇಕು. ಕಾಂಗ್ರೆಸ್ ಸಂಘಟನೆ ಬಗ್ಗೆ ಮೂರು ದಶಕದ ಹಿಂದಿನ ದಿನ ನೆನಪು ಮಾಡಿಕೊಳ್ಳಬೇಕೆಂದಿದ್ದಾರೆ. ಮರಳು ಡ್ರಗ್ ಮಾಫಿಯಾಗಳ ಮೇಲೆ ನಿಗಾ ಹಾಗೂ ಎಲ್ಲಾ ಕೊಲೆ ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣಿಸುತ್ತದೆ ಎಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಈ ಕರಾವಳಿ ಪ್ರದೇಶದ ಭಾಗದಲ್ಲಿ ಒಂದು ಅಭಿವೃದ್ಧಿ, ಸೌಹಾರ್ದತೆ ಮತ್ತು ಸಂಘಟನೆ ಈ ವಿಷಯಗಳ ಬಗ್ಗೆ ನೀವು ಅಧ್ಯಯನವನ್ನು ಮಾಡಬೇಕು ಮತ್ತು ಸಂಬಂಧಪಟ್ಟಂಥ ಎಲ್ಲರ ಜೊತೆಗೂ ಕೂಡ ಮುಕ್ತವಾದ ಮನಸ್ಸಿನಿಂದ ಮಾತಾಡಿಕೊಂಡು ಅಲ್ಲಿನ ಗ್ರೌಂಡ್ ರಿಯಾಲಿಟೀಸನ್ನು ಕೂಡ ನೀವು ತಿಳ್ಕೊಂಡು ಒಂದು ವರದಿಯನ್ನು ಕೊಡಬೇಕು ಅಂತೇಳಿ ನಮಗೆ ತಿಳಿಸಿದಂಥ ಹಿನ್ನೆಲೆಯಲ್ಲಿ ನಾವು ಹದಿನೈದು ದಿವಸಗಳ ಹಿಂದೆನೇ ಜೂನ್ ಹದಿನಾಲ್ಕು ಮತ್ತು ಸಾರಿ ಜೂನ್ ನಾಲ್ಕರಿಂದ ಐದು, ನಾಲ್ಕು, ಐದು, ಆರು ಮೂರು ದಿವಸಗಳ ಕಾಲ ಮಂಗಳೂರಿನಲ್ಲೇ ಇದ್ವಿ. ಅಲ್ಲಿನೂ ಕೂಡ ನಮ್ಮ ಪಕ್ಷದ ಮುಖಂಡರ ಜೊತೆಗೆ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಜೊತೆಗೆ, ಹಾಗೆಯೇ ಸಿವಿಕ್ ಸೊಸೈಟಿಯ ಸಂಬಂಧಪಟ್ಟಂಥ ಎಲ್ಲರ ಜೊತೆಗೆ, ಧಾರ್ಮಿಕ ಮುಖಂಡರ ಜೊತೆಗೆ, ಅವರೆಲ್ಲರ ಜೊತೆಗೂ ಕೂಡ ಮಾತಾಡಿ ಒಂದು ವರದಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅಲ್ಲಿನ ಉಡುಪಿ ಮತ್ತು ಮಂಗಳೂರಿನ ಕಾಂಟ್ರಿಬ್ಯೂಷನ್ ಏನಿದೆಯಾ ಇದೆಯಲ್ಲ, ಅದು ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಇಡೀ ದೇಶಕ್ಕೆ ಬ್ಯಾಂಕ್ಗಳ ಮುಖಾಂತರ ಕೊಟ್ಟಿರುವಂಥ ಕೊಡುಗೆ ಇದು ಬಹಳ ದೊಡ್ಡ ಕೊಡುಗೆ ಇದು.
ಯಾವ ಥರ ಇಲ್ಲಿ ಮಂತ್ ಮನ್ಸಲ್ಲಿ ಎಲ್ಲ ಈ ಕೋಮು ಆ ಕೋಮು ಅನ್ನೋದು ಒಂದು ವಿಷಯ ಬೆಳೆದು ಬಂದ್ಬಿಟ್ಟಿದೆ ಬಿಟ್ಟಿದೆ. ಯಾವ ಥರ ನಾವು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದ್ಗಡೆ ಈ mangalore, ಉಡುಪಿ ಈ ಕಡೆ ರೀಜನ್ ಈ ಭಾಗದಲ್ಲೆಲ್ಲ ಪ್ರೋಗ್ರೆಸ್ ಎಲ್ಲ ನೋಡ್ತಾ ಇದ್ದೀವಿ. ಆ ಟೈಮಲ್ಲೆಲ್ಲ ನಮಗೆಲ್ಲ ನಾವೆಲ್ಲ ಓದ್ತಾ ಇರಬೇಕಾದ್ರೆ ನಮಗೆಲ್ಲಿ ಎಲ್ಲ ನಾವು ಓದಕ್ಕೆ ಹೋಗ್ಬೇಕಂದ್ರೆ mangalore, ಉಡುಪಿ ಓದಕ್ಕೆ ಹೋಗ್ಬೇಕನ್ನೋದು ಜನರೆಲ್ಲ ಹೇಳ್ತಾಯಿದ್ರು. ಬ್ಯಾಂಕಿಂಗ್ ಸೆಕ್ಟರ್, ಸುದರ್ಶನ್ ಸಾಹೇಬ್ ಹೇಳ್ದಂಗೆ ಬ್ಯಾಂಕಿಂಗ್ ಸೆಕ್ಟರ್ ಆಗಲಿ, ಹೆಲ್ತ್ ಟೂರಿಸಮ್ ಆಗಲಿ, ಕಾಲೇಜಸ್ ಆಗಲಿ, ಸ್ಕೂಲ್ಸ್ ಆಗಲಿ, ಒಂದು ಪ್ರೋಗ್ರೆಸಿವ್ ಕಲ್ಚರ್ಸು, ಬುದ್ಧಿಜೀವಿಗಳಾಗಲಿ, ಓದ್ ಬರೆಯೋರಾಗಲಾಗಲಿ, ಲಿಟ್ರಸಿಲಿ hundred percent, one of the first district to get hundred percent literate. ಈ ಬುದ್ಧಿಜೀವಿಗಳೆಲ್ಲ ಇರೋ ಈ ಇಲಾಖೆಯಲ್ಲಿ, ಈ ಭಾಗದಲ್ಲಿ ಯಾಕೆ ಈ ಥರ ವಾತಾವರಣ ಕ್ರಿಯೇಟ್ ಆಗಿದೆ ಅಂದ್ಬಿಟ್ಟು ನಮಗೆಲ್ಲರಿಗೂ ಒಂದು ಚಿಂತೆಯ ವಿಷಯ ಆಗಿಬಿಟ್ಟಿದೆ. ಬರೇ ನಮಗಲ್ಲ, ನಮ್ಮ ಬರೇ ನಮ್ಮ ಪಾರ್ಟಿಗಲ್ಲ, ಇಲ್ಲಿ ಕರ್ನಾಟಕದವರಿಗಲ್ಲ, ಈ ನಮ್ಮ ನ್ಯಾಷನಲ್ ಲೀಡರ್ಶಿಪ್ ಕೂಡ ಈ ಚಿಂತೆಯ ವಿಷಯ.